ಇಂದು ನಾನು ನಿಂತಿರುವ ಜಾಗ ಕೋಲಾರ. ಎಲ್ಲಿ ನೋಡಿದ್ರು ನಿಮಗೆ ಲಿಂಗಗಳು ಕಾಣ್ತವೆ. ಇದು ಕೋಟಿಲಿಂಗೇಶ್ವರ. ಇದು ಗ್ರಾಫಿಕ್ಸ್ ಅಲ್ಲ, ನಮ್ಮ ಕನಸು ಕೂಡ ಅಲ್ಲ. ನಿಜವಾದ ಕತೆ. ಅಂದ್ರೆ ಇದನ್ನ ತಯಾರಿಸಿದವರು ಯಾರು?
ಶ್ರೀ ಸಾಂಬಶಿವಮೂರ್ತಿ ಸ್ವಾಮೀಜಿಗಳು.
1970ರಲ್ಲಿ ಒಂದು ಚಿಕ್ಕ ಜಮೀನಿನಲ್ಲಿ ಒಂದು ಸಣ್ಣ ಲಿಂಗವನ್ನು ಸ್ಥಾಪನೆ ಮಾಡ್ತಾರೆ. ಅದೇ ಇವಾಗ ಕೋಟಿಲಿಂಗೇಶ್ವರ ಆಗಿದೆ. ಈ ಕಥೆಯನ್ನ ಕೇಳಿ ಅವರೆಲ್ಲರೂ, ಅವ್ರ ಜೊತೆಗಿದ್ದವರೆಲ್ಲ ನಕ್ಕರು. 1 ಕೋಟಿ ಲಿಂಗವನ್ನು ಸ್ಥಾಪನೆ ಮಾಡಲು ಸಾಧ್ಯನೇ ಇಲ್ಲ ಅಂತ ಎಷ್ಟೋ ಜನ ನಕ್ಕರು. ಆದ್ರೆ ಅವರು ಸೋಲನ್ನು ಒಪ್ಕೊಳ್ಳಿಲ್ಲ. ಅವರಿಗೆ ಯಾರು ಕೂಡ ಸಪೋರ್ಟ್ ಮಾಡಲಿಲ್ಲ. ಆದ್ರೆ ಅವರಲ್ಲಿ ಒಂದು ನಂಬಿಕೆ ಇತ್ತು, ಪ್ರತಿಯೊಬ್ಬ ಭಕ್ತಾದಿ ಒಂದು ಲಿಂಗವನ್ನು ಸ್ಥಾಪನೆ ಮಾಡಿದ್ರೆ ಅದು ಒಂದಿನ 1 ಕೋಟಿ ಲಿಂಗ ಆಗೇ ಆಗುತ್ತೆ. ಇರುವ ಲಿಂಗಗಳು 1 ಕೋಟಿ ಹತ್ತಿರದಲ್ಲಿದೆ. ಇಂದು ಇಲ್ಲಿರುವ ಶಿವಲಿಂಗಗಳು 1 ಕೋಟಿ ಹತ್ತಿರದಲ್ಲಿದೆ. ಇದರ ಹಿಂದೆ ಪ್ರತಿಯೊಬ್ಬ ಭಕ್ತಾದ ಹೆಸರನ್ನು ಹಾಕಲಾಗಿದೆ. ಇದನ್ನ ಯಾವುದೇ ಯಂತ್ರಗಳಿಂದ ಮಾಡಿದ್ದಲ್ಲ, ಭಕ್ತರಿಂದ ಮಾಡಲಾಗಿದ್ದು.
स्थले गलेऽवलम्ब्य लम्बिताम्बुजङ्गतुङ्गमालिका। जटाटवीगलज्जलप्रवाहपावितस्थले गलेऽवलम्ब्य लम्बिताम्बुजङ्गतुङ्गमालिका। मट्टमट्टमट्टमन्निनादवट्टमर्वयं चकार चण्डताण्डवं।
ದೇವಸ್ಥಾನದಲ್ಲಿ ನಿಂತಾಗ 108 ಅಡಿ ನಮಗೆ ಶಿವಲಿಂಗವನ್ನು ಕಾಣುತ್ತೆ. ಅದ್ರ ಮುಂದೆ ನಿಂತಾಗ ನಾವು ಚಿಕ್ಕವರಾಗಿ ಕಾಣ್ತೀವಿ. 108 ಅಡಿ, 108 ಅಡಿ ಅಂದ್ರೆ ಹಿಂದೂ ಧರ್ಮದಲ್ಲಿ 108 ಪವಿತ್ರವಾದ ಸಂಖ್ಯೆ. ಇದು ಶಿವನ ವಿಗ್ರಹ, ಬರೀ ವಿಗ್ರಹ ಅಲ್ಲ, ಇದು ಹಿಂದೂ ಧರ್ಮದ ಒಂದು ಸಂಕೇತ. ಶಿವನ ಲಿಂಗದ ಮುಂದೆ ಒಂದು ನಂದಿ ಕೂಡ ಇದೆ.
जटाकटाह सम्भ्रम भ्रमन्निलिम्प निर्झरी।
ಲಿಂಗಗಳು 1 ಕೋಟಿ ಆಗಿಲ್ಲ. ಹೊಸ ಭಕ್ತಾದಿಗಳು ಬರ್ತಾರೆ, ಹೊಸ ಲಿಂಗಗಳನ್ನು ತರ್ತಾರೆ. ಈ ಕತೆ ಇಲ್ಲಿಗೆ ಮುಗಿಲಿಲ್ಲ. ಒಬ್ಬ ಸಾಮಾನ್ಯ ಮನುಷ್ಯನ ಕಲ್ಪನೆ ಇವತ್ತು ಕೋಟಿಲಿಂಗೇಶ್ವರ ಆಗಿದೆ. ಇದು ಕೋಟಿಲಿಂಗೇಶ್ವರ ಇತಿಹಾಸ ಅಲ್ಲ, ಇದು ನಿಜವಾದ ನಡೀತಿರುವ ಜೀವಂತ ಕತೆ.
Shambho.